ಎಲ್ಲ ನನ್ನ ಪ್ರಿಯ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ತಮ್ಮೆಲ್ಲರಿಗೂ ಇವತ್ತಿನ ದಿವಸ ನಾನು ಸಾವಯವದೊಳಗೆ ಒಂದು ಮೂರು ಎಕರೆ ಕಬ್ಬ ಬೆಳೆದನು. ಅದು ಕಬ್ಬು ಹೆಂಗತ್ತ ನೋಡ್ರಿ. ಆಮೇಲೆ ಇದಕ್ಕೆ ನಾನು ಇದ್ರ ಬೇಸಾಯ ಯಾವ ಥರ ಆಗಿ ಮಾಡಿ ಅನ್ನೋದು ನಾನು ನಿಮ್ಗೆ ಹೇಳಿ ಬಯಸ್ತೀನಿ. ಇದು ನನ್ನ ರೈತ ಬಂದವರು ನೀವು ನೋಡೋದೆಲ್ಲ ಕಬ್ಬು, ಇದು ಮೂರನೇ ಕುಳೆ ಕಬ್ಬ. ಇದನ್ನ ನಾನು ಸಂಪೂರ್ಣ ಸಾವಯವದೊಳಗನ ಕಬ್ಬ ಬೆಳೆದನು. ಇದು ಕಬ್ಬ ಹೆಂಗೈತಿ ನೋಡ್ರಿ. ಮೊದಲ ಈ ಕಬ್ಬಿನ ಬಗ್ಗೆ ಮ ಮೊದಲ ಈ ಕಬ್ಬಿನ ಬೆಳೆಯನ್ನು ತೋರಿಸ್ತೇನೆ ನಿಮಗೆ. ಆಮೇಲೆ ನಾ ಇದರ ಲಾವಣಿ ಹೆಂಗೆ ಹೆಂಗೆ ಮಾಡಿದೆನು ಅನ್ನೋದು ನಾನು ನಿಮಗೆ ಹೇಳ ಬಯಸ್ತೇನೆ. ಇದು ನೀವು ನೋಡ್ ನೋಡುತ್ತಿರೋದು ಕಬ್ಬ, ಇದು ಮೂರನೇ ಕುಳೆ ಕಬ್ಬ. ಇದು ಹೋದ ಬರೀ ಒಂದು ಎಕರೆಗೆ ಅರವತ್ತರಿಂದ ಅರವತ್ತೈದು ಟನ್ ಇಳುವರಿ ಬಂದೈತಿ. ಇದನ್ನು ನಾನು ಯಾವ ಥರ ಬೇಸಾಯ ಮಾಡಿದೆ ಅನ್ನೋದನ್ನು ನಮ್ಮ ಎಲ್ಲ ರೈತ ಬಂಧುಗಳಿಗೆ ನಾನು ಹೇಳ ಬಯಸ್ತೀನಿ. ಇದು ಇಷ್ಟು ಬೆಳವಣಿಗೆ ಆಗಕ್ಕೆ ಆಮೇಲೆ ಇಷ್ಟು ಇಳುವರಿ ಬರೋಕ್ಕೆ ಕಾರಣ ಅಂತಂತಂದ್ರೆ ನನ್ನ ರೈತ ಬಾಂಧವರೇ, ಇದು ಸಾವಯವ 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 ನಾವು ರೈತರು ಮಾಡಿದ್ವು ಅಂತಂತಂದ್ರೆ ಈ ಥರನಾಗಿ ನಮ್ಮ ಬೆಳೆ ಅದ್ಭುತವಾಗಿ ಬರ್ತೈತಿ. ಈ ಬೆಳೆ ನಾವು ನೋಡ್ಬೇಕಂತಂದ್ರೆ ಈ ಬರೀ ಅತಿವೃಷ್ಟಿ ಮಳೆಗಾಲ ಆದ್ರೂ ಈ ಕಬ್ಬ ತನ್ನ ಗ್ರೀನಸನ್ನು ಒಟ್ಟು ಕಳ್ಕೊಂಡೇನಿಲ್ಲ. ನೋಡಿರಿ, ಇದು ಕಬ್ಬಿನ ಮ್ಯಾಗಿನ ಗರಿ, ಕಬ್ಬಿನ ಮ್ಯಾಗಿನ ಗರಿ ಫುಲ್ ಹೆಲ್ದಿ ಐತಿ. ಇದು ಯಾವುದೇ ಕಾರಣಕ್ಕೂ ನೀರು ಹಿಡಿದೇನೇ ಇಲ್ಲ. ಇದು ಇದನ್ನು ನೋಡಿದ ಮೇಲೆ ನನಗನ್ನಿಸ್ತೈತಿ ಇದು ಸಾವಯವ ಅಂತಂದ್ರೆ ನಮ್ಮ ಸಗಣಿ ಗೊಬ್ಬರ ಮಹತ್ವ ಅಂತ ನನಗೆ ಈಗ ಗುರುತಾಗತೈತಿ. ಮತ್ತು ನಾನು ಈ ಕಬ್ಬನ ಭಾಳ ಅಗದಿ ಕಡಿಮೆ ಖರ್ಚಲ್ಲಿ ಬೇಸಾಯ ಮಾಡಿದೆನು. ಇದನ್ನು ನೋಡ್ಬೇಕಂತ ಹೇಳ್ಕ್ಯಾರ ನಾನು ಈ ಮೂರು ಎಕರೆ ಕಬ್ಬವನ್ನು ಸಂಪೂರ್ಣ ಸಾವಯವದಾಗ ಬೆಳಿಬೇಕಂತ ಹೇಳ್ಕ್ಯಾರ ನಾನು ಇದನ್ನು ಟೆಸ್ಟ್ ಮಾಡಿದೆನು. ನೋಡಿರಿ, ಈ ಕಬ್ಬ ಮೂರನೇ ಕುಲ ಕಬ್ಬ ಐತಿ. ನಾನು ಇನ್ನು ಉಳಿದ ಇನ್ನೂ ಒಂದು ಐದು ಎಕರೆ ಕಬ್ಬು ಐತಿ ನಂದು. ಅದನ್ನೆಲ್ಲ ನಾನು ರಾಸಾಯನಿಕ ಬೇಸಾಯೊಳಗೆ ಕಬ್ಬ ಮಾಡಿದೆನು. ಆ ಕಬ್ಬ ನಂದು ಹಿಂಗೆ ಹಿಂಗೆ ಹಿಂಗಿಲ್ಲ. ಆಮೇಲೆ ಇದನ್ನು ನಾವು ಮ್ಯಾಲೆ ಇದನ್ನು ವಾಡಿ ನೋಡತ್ತವಲ್ಲ, ವಾಡಿ ಎಟ್ಟ ಗ್ರೀನ್ನೆಸ್ ಇಲ್ಲೇ ಇಲ್ಲ. ಅದು ಒಂಥರ ಒಣಗಿದವ್ರ ಗತಿ, ನೀರು ಹಿಡ್ದವ್ರ ಗತಿ ಬೆಳಗತಿ ಕಾಣತೈತಿ. ಆದ್ರೆ ಈಗ ನಾ ಸಾವಯವದಾಗ ನಾ ಇಡೀ ಕಬ್ಬ ಬೆಳೆದನಲ್ಲ, ಇದಕ್ಕೆ ಅದಕ್ಕೆ ಭಾಳ ಫರ್ಕ್ ಐತಿ ಅಂತ ನನ್ನ ರೈತ ಬಂದ್ರೆ ನಾನು ಹೇಳ ಬಯಸ್ತೇನೆ. ಮತ್ತು ರಾಸಾಯನಿಕ ಪದ್ಧತಿಕ್ಕಿಂತ ಈ ನಮ್ಮ ಸಾವಯವ ಕ ಪದ್ಧತಿಯಲ್ಲಿ ಖರ್ಚು ಕಡಿಮೆ ಮಾಡಿ ನಾವು ಉತ್ಪನ್ನ ತಕ್ಕೋಬೋದು ಮತ್ತು ಯಾವುದೇ ಥರನಾಗಿ ರೋಗ ಬರ್ದಂಗೆ ನಾವು ನೋಡ್ಕೋಬೋದು. ನೋಡಿರಿ, ಇದು ಕಬ್ಬ ಹೆಂಗೈತಿ. ಇದು ನಂದು ಮೂರನೇ ಕೊಳೆ ಕಬ್ಬ.
ಇದು ಪ್ಲಾಟ್ ಇರೋದು ಕುರುಗುಂದೊಳಗೆ ಹಳೆ ಊರ ಹತ್ತಿರ ಮಾವಿನ ಗಿಡದ ಟೋಪ್ ಐತಿ. ಈ ಟೋಪ್ನ್ಯಾಗ ನನ್ನ ರೈತ ಬಾಂಧವರು ಬಂದ ಇದನ್ನು ವೀಕ್ಷಣೆ ಮಾಡ್ಬೋದು. ಇದು ಹೋದ ಬರೀ ಒಂದು ಎಕರೆಗೆ ಅರವತ್ತರಿಂದ ಅರವತ್ತೈದು ಟನ್ ಕಬ್ಬ ಬ ಇಳುವರಿ ಬಂದೈತಿ. ಈ ಬರೀ ಈ ಈ ಇಳುವರಿ ನನಗೆ ಅಂದಾಜು ಹೋದ ಬರಿಕಿಂತ ಮತ್ತೆ ಒಂದು ಐದು ಟನ್ ಹೆಚ್ಚಾಗಿ ಬರ್ಬೇಕಂತ ನನ್ನ ನನ್ನ ನಿರೀಕ್ಷೆ ಐತಿ. ಈ ಕಬ್ಬನ್ನು ನಾನು ಇದನ್ನು ಕಟಾವಾಗಿ ಹೋದ ಮೇಲೆ ನಾನು ನಿಮಗೆ ಇಳುವರಿ ಹೆಂಗೆ ಬಂದೈತಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಇದನ್ನು ಯಾವ ಥರ ಲಾವಣಿ ಮಾಡ್ಯಾನ ಅಂತಂತಂದ್ರೆ, ನಾನು ಪೈಲ ಇದನ್ನು ಕಬ್ಬು ಮೆಟ್ಟು ಮುಂದೆ ಎಕರೆಗೆ ಏಳು ಟ್ರಿಪ್ ಗೊಬ್ಬರ ಹಾಕಿದೆನು. ಗೊಬ್ಬರ ಹಾಕಿ ಪೈಲ ಸ್ಟಾರ್ಟಿಂಗ ನೇಗಿಲ ಹೊಡೆದ್ನಿ. ನೇಗಿಲ ಹೊಡೆದ ಕ್ಯಾರ ರೂಟ್ರ್ ಹೊಡೆದ್ನಿ. ರೂಟ್ರು ಹೊಡೆದ ಮ್ಯಾಲೆ ಅದನ್ನು ನಾಲ್ಕು ಫೂಟ್ಸಲ್ಲಂತ ನಾಲ್ಕು ಫೂಟ್ನಂತ ಸಾಲು ಬಿಟ್ನಿ. ನಂತರ ಎಕರೆಗೆ ದೀಡ್ ಟನ್ನ ಕಬ್ಬ ತುಳ್ದನು. ನೋಡಿರಿ ಕಬ್ಬ ಹೆಂಗೆ. ಆಮೇಲೆ ಕಬ್ಬೆಲ್ಲ ಹುಟ್ಟಿದ ಮೇಲೆ ಎಕರೆಗೆ ಒಂದು ಕ್ಯಾನ್ ಅಂತ ಡಾಕ್ಟರ್ ಸಾಯಿಲ್ ಉಪಯೋಗ ಮಾಡಿದೆನು. ಈ ಕಬ್ಬಿಗೆ ನಾನು ಡಾಕ್ಟರ್ ಸಾಯಿಲ ಪ್ರತಿ ಎಕರೆಗೆ ಒಂದೊಂದು ಕ್ಯಾನ್ ಪ್ರತಿ ವರ್ಷ ನಾನು ಉಪಯೋಗ ಮಾಡಾಕತ್ತೇನು. ನಂತರ ನನ್ನದೇ ಆದ ಒಂದು ಆಕಳ ಎಮ್ಮೆ ಫಾರ್ಮ್ ಐತಿ. ಅದರಿಂದ ಗಲಜ ನೀರು ಅಂತಂತಂದ್ರೆ ಆಕಳದ ಉಚ್ಚಿ, ಆಕಳ ಮೈ ತೊಳೆದ ನೀರು, ಆಮೇಲೆ ಎಮ್ಮೆ ನೀರು ಕುಡಿದ ನೀರು, ಎಮ್ಮೆ ಉಚ್ಚಿ ಹಕ್ಕಿ ತೊಳೆದ ನೀರು, ಮತ್ತು ಈಗ ಅದ್ರೊಳಗೆ ನನ್ನ ಬೋರಿನ ಮೋಟ್ರ್ ಕುಡ್ಸ್ಕ್ಯಾರ ನಾ ಇದಕ್ಕೆ ನೀರು ಹಾಯ್ಸ್ಕೊತ ಬಂದನು. ಈ ಭೂಮಿ ಒಳಗೆ ಈ ಕಬ್ಬು ಅಷ್ಟೇ ಅಲ್ಲ, ನೀ ಬೇಕಾದ ಬೆಳೆ ಬೆಳೆದ್ರೂ ಇದ್ರೊಳಗೆ ಬಂಪರ್ ಬೆಳೆ ಬರ್ತೈತಿ. ನಾ ಇದಕ್ಕೆಲ್ಲ ಹೇಳ್ತಾನು, ಇದಕ್ಕೆಲ್ಲ ಕಾರಣ ಹೇಳ್ತಾನು, ಇದು ಸಾವಯವ. ಸಾವಯವ ಅಂತಂತಂದ್ರೆ ನಮಗೆ ಸಗಣಿ ಗೊಬ್ಬರ. ನಮ್ಮ ಭೂಮಿಗೆ ನಾವು ಎಷ್ಟು ಸಗಣಿ ಗೊಬ್ಬರ ಹಾಕ್ಯವಲ್ಲ ಅಷ್ಟು ನಮ್ಮ ಬೆಳೆ ಅದ್ಭುತ ಬರ್ತೈತಿ ಅಂತ ನಾನು ರೈತ ಬಂಧುಗಳನ್ನ ಹೇಳ ಬಯಸ್ತೀನಿ. ಈ ಕಬ್ಬಿಗೆ ಒಂದು ವರ್ಷ ಒಂದು ಒಂದು ವರ್ಷದ ಖರ್ಚು ನಾ ಹೇಳ್ಬೇಕಂತಂತಂದ್ರೆ, ಪೈಲ ಸ್ಟಾರ್ಟಿಂಗ ಒಂದು ಎಕರೆಗೆ ಏಳು ಗಾಡಿ ಅಡಿ ಗೊಬ್ಬರ ಹಾಕಿದೆನು. ನಂತರ ಒಂದು can doctor ಐದು ಲೀಟ್ರ್ ಹಾಕಿದೆನು. ಆಮೇಲೆ ಬರೀ ಆಕಳು ಉಚ್ಚಿ, ಎಮ್ಮೆ ಉಚ್ಚಿ, ಆಮೇಲೆ ಎಮ್ಮೆ ಮೈ ತೊಳೆದ ನೀರು, ಆಕಳದ ಮೈ ತೊಳೆದ ನೀರು, ಆಮೇಲೆ ಇದ್ರಾಗ ಹೋಯ್ತು ನನ್ನ ಬೋರ್ ನೀರು ಮಿಕ್ಸ್ ಮಾಡಿ ನಾನು ಇಲ್ಲಿ ಮಟ್ಟ ಹಾಯ್ಸ್ಕೊತ ಬಂದನು. ಉಳ್ಕಿದ ಯಾವ್ದು ಇದ್ರಾಗ ನಾ ಖರ್ಚು ಮಾಡಿಲ್ಲ. ಈ ಬರೀ ಮಳೆಗಾಲ ಭಾಳ ಆದ ಕಾರಣಕ್ಕೆ ಈ ಬರೀ ಕಡಿಮೆ ಮೂಮೆಂಟ್ದೊಳಗೆ ಒಂದು ಎಕರೆಗೆ ಅರ್ಧ ಚೀಲ ಅಂತ ನಾನು ಇದಕ್ಕೆ ಡ್ರಿಪ್ನ್ಯಾಗ ನಾನು ಯೂರಿಯಾ ಗೊಬ್ಬರ ಬಿಟ್ಟನು. ಮತ್ತು ಇನ್ನುಳಿದ ಯಾವುದು ಖರ್ಚು ಇಲ್ಲ. ಈ ಬರೀ ಈ ಬೆಳೆಯ ಇಳುವರಿ ನಾನು ನೋಡ್ಬೇಕಂತಂತಂದ್ರೆ ಎಕರೆಗೆ ಎಪ್ಪತ್ನಾರು ನಕ್ಕಿ ನನ್ನ ಅಂದಾಜು ಐತಿ. ಮತ್ತು ಈ ಕಬ್ಬಿನ ಜಾತಿ ಹೆಸರು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಈಗ ಯಾವ್ದು ರೈತ ಬಾಂಧವರು ತಮಗೆ ಈ ಬೀಜದ ಬೇಕಾದ್ರೆ ನನ್ನ ಕಂಟ್ಯಾಕ್ಟ್ ಮಾಡ್ಬೋದು. ಈ ತಳಿ ಏನೈತಲ್ಲ, ಈಗ ನಮ್ಮ ಉಳ್ಕಿದ ತಳಿಕ್ಕಿಂತನೂ ಇದು ನನಗೆ ಚಲೋ ಅನಿಸೈತಿ. ಇದು ಯಾವುದೋ ಕಾರಣಕ್ಕೂ ಮಳೆಗಾಲ ಮಳೆಗಾಲಕ್ಕೆ ಯಾವ ರೋಗ ಬೀಳೋದಿಲ್ಲ. ಮತ್ತು ಕಬ್ಬು ಬೀಳೋ ಪ್ರಮಾಣ ಕಡಿಮೆ. ನೀವು ನೋಡತ್ ನೋಡತ್ತಿರಲ್ಲ ನೋಡ್ರಿ ಕಬ್ಬು ಹೆಂಗೈತಿ. ಆದಷ್ಟು ನನ್ನ ರೈತ ಬಂದರು ನಾನೇ ಹೇಳ್ತೇನೆ, ನಾವೆಲ್ಲರೂ ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡೋಣ, ಆಮೇಲೆ ಸಗಣಿ ಗೊಬ್ಬರವನ್ನು ಹೆಚ್ಚು ಮಾಡೋಣ, ಅಧಿಕ ಖರ್ಚನ್ನು ಕಡಿಮೆ ಮಾಡೋಣ, ಇಳುವರಿ ಹೆಚ್ಚು ಮಾಡ್ಕೋಣ. ಹಂಗಾದ್ರೆ ನಮ್ಮ ರೈತಕಿ ಸಕ್ಸಸ್ ಆಕೈತಿ. ಮತ್ತು ನಾವು ರೈತರಿಗೆ ಆದಾಯಗಳು ಹೆಚ್ಚಾಕ್ಯವು ಮತ್ತು ನಮಗೆ ಖರ್ಚು ಕಡಿಮೆ ಆಕತಿ. ನನ್ನ ರೈತ ಬಾಂಧವ್ರು ನಾ ಹೇಳೋದಿಷ್ಟ, ನಾವೆಲ್ಲರೂ ಸಾವಯವ ಮಾಡೋಣ, ಸಾವಯವ ಮಾಡೋಣ. ಎಲ್ಲರೂ ನಮ್ಮ ಮನೆಯಲ್ಲಿ ನಮ್ಮ ನಮ್ಗೆ ನಮ್ಮ ಸಾಮರ್ಥ್ಯ ತಕ್ಕ ನಾವು ಎಮ್ಮೆ ಆಗಲಿ ಆಕಳಾಗಲಿ ಮಾಡೋಣ. ಮಾಡಿದ್ರಿಂದ ನಮ್ಗೆ ಊಟಕ್ಕೆ ಹಾಲು ಆಕ್ಕವು, ನಮ್ಮ ಭೂಮಿಗೆ ಸಗಣಿ ಆಕತಿ, ಆಮೇಲೆ ನಮ್ಮ ಬೇಸಾಯ ಬೆಳ್ಯಾಕೆ ನಮಗೆ ಹಗರ ಆಕೈತಿ ಅಂಥೇಳಿ ನಾನು ರೈತರು ಬಾಂಧವರಿಗೆ ನಾ ಹೇಳ ಬಯಸ್ತೀನಿ. ಈ ಈ ಬಾರಿ ಈ ಕಬ್ಬ ಕಟಾವು ಆದ ಮೇಲೆ ಇದು ಎಕರೆಗೆ ಎಷ್ಟು ಇಳುವರಿ ಬರ್ತೈತಿ ಅನ್ನೋದನ್ನು ನನ್ನ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಈ ಪ್ಲಾಟ್ ನೀವು ಯಾರೋ ನೋಡೋದಾದ್ರೆ ಇದು ಕುರುಗುಂದೊಳಗೆ ಹಳೆ ಊರು ಹಳೆ ಊರೊಳಗನ ಮಾವಿನ ಮಾವಿನ ಗಿಡ ಅದಾವು. ಅದ್ರ ಬಾಜುಕ ಪ್ಲಾಟ್ ಐತಿ, ಯಾರಾದರೂ ಬಂದು ನೋಡ್ಬೋದು. ಮತ್ತು ಈ ಕಬ್ಬಿನ ಬೀಜ ಯಾವ್ದು ನನ್ನ ರೈತರಿಗೆ ಬೇಕಾದ್ರೆ ನೀವು ನನಗೆ ಕಂಟ್ಯಾಕ್ಟ್ ಮಾಡ್ಬೋದು. ಈ ಬೀಜನೂ ನಾನು ಈ ಸದ್ಯ ಕೊಡಾಕ ಹತ್ತಿದನು. ಈ ಬೀಜಕ್ಕೆ, ಈ ಕಬ್ಬಿನ ಬೀಜಕ್ಕೆ ಯಾವ್ದು ರೋಗ ಬರೋದಿಲ್ಲ, ಆಮೇಲೆ ಇದಕ್ಕೆ ತುಕ್ಕು ಹಿಡಿದಿಲ್ಲ, ಮತ್ತು ಬೀಳೋ ಪ್ರಮಾಣ ಕಡಿಮೆ. ಈಗ ನೋಡತ್ತಿರಲ್ಲ.
ಇದು ಬೆಳೆನೂ ಅದ್ಭುತ ಬರ್ತೈತಿ, ಅಗದಿ ಜಬರ್ದಸ್ತ್ ಬೆಳೆ ಬರ್ತೈತೆ ಅಂತ ಹೇಳ್ಕ್ಯಾರ ನಾನು ನನ್ನ ರೈತ ಬಂದ್ರೆ ನಾ ಹೇಳ್ತೇನೆ. ಇಷ್ಟು ಹೇಳಿ ನಾ ಮತ್ತೆ ನಿಮ್ಗೆ ಮುಂದಿನ ಮುಂದಿನ ವಿಡಿಯೋದೊಳಗೆ ನಾನು ನಿಮ್ಮನ್ನೆಲ್ಲರನ್ನು ಭೇಟಿ ಆಕ್ಕೇನು. ಏ ನಾನು ರೈತರ ರೈತ ಬಂದ್ರೆ ಎಲ್ಲರೂ ನೋಡತ್ತಾರಲ್ಲ, ಎಲ್ಲರ ಪ್ರತಿನಿತ್ಯ ನನ್ನ ವಿಡಿಯೋ ನೋಡಿರಿ, ನಿಮ್ಗೆ ಅನಿಸಿಕೆನ ನನಗೂ ಹೇಳ್ರಿ, ಅದನ್ನು ನಾನು ತಿದ್ಕೋತೇನು. ಆಮೇಲೆ ನೀವೆಲ್ಲ ನನ್ನ ರೈತರಿಂದ ಎಲ್ಲ ವೀಕ್ಷಣೆ ಮಾಡತ್ತಾರಲ್ಲ, ಎಲ್ಲರೂ ಇದನ್ನು ನೋಡಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ಕ್ಯಾರ. ಎಲ್ಲರಿಗೂ ನನ್ನ ನಮಸ್ಕಾರವು.